ಹಲೋ, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha_hr. ಸ್ನೇಹಿತರೆ, Student Achievement Tracking System Karnataka lesson based ಅಸೆಸ್ಮೆಂಟಲ್ಲಿ ನಾವು ಲಾಗಿನ್ ಆಗಿ ಯಾವ ರೀತಿ ಲೆಸನ್ ಪ್ಲ್ಯಾನನ್ನು ನಾವು ಅಲ್ಲಿ ಎಂಟ್ರಿಯನ್ನು ಮಾಡ್ತಕ್ಕಂಥದ್ದು ಅಂತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಬನ್ನಿ. ನಾವು ಲೆಸನ್ ಬೇಸ್ಡ್ ಅಸೆಸ್ಮೆಂಟಲ್ಲಿ ಅಥವಾ ಸ್ಯಾಟ್ಸಲ್ಲಿ ನಾವು ಲಾಗಿನ್ ಆಗಿ ಯಾವ ರೀತಿ ನಾವು ಲೆಸನ್ ಪ್ಲಾನನ್ನು ಎಂಟ್ರಿಯನ್ನು ಮಾಡ್ಬೋದು ಅಂತಕ್ಕಂಥದ್ದನ್ನು ತಿಳ್ಕೊಳ್ತಾ ಹೋಗೋಣ. ಸೊ ನಂತರ ಈ ರೀತಿ ನಾವು ಲೆಸನ್ ಪ್ಲಾನಿಗೆ ಲಾಗಿನನ್ನು ಆಗಬೇಕು. ಕ್ರೋಮ್ ಬ್ರೌಸರ್ ಮೂಲಕ ಅಥವಾ ಯಾವ್ದಾದ್ರು ವೆಬ್ ಬ್ರೌಸರ್ ಮೂಲಕ ತಾವು ಲೆಸನ್ ಬೇಸ್ಡ್ ಅಥವಾ ಎಲ್ ಬಿ ಎ ಲಾಗಿನ್ ಅಂತಕ್ಕಂಥದ್ದನ್ನು ತಾವು ಹೊಡೆದ್ರೆ, ಸೊ ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ತಾವು ಲಾಗಿನ್ನಲ್ಲಿ ತಮ್ಮ ಒಂದು ಟೀಚರ್ ಅಂತೇಳಿ ಕ್ಲಿಕ್ಕನ್ನು ಮಾಡಿ ಅಲ್ಲಿ ತಮ್ಮ ಒಂದು ಕೆ ಜೆ I D ನಂಬರನ್ನು ಎಂಟ್ರಿಯನ್ನು ಮಾಡಿದಾಗ ಲಿಂಕ್ ಮೊಬೈಲ್ ನಂಬರಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನಾವು ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ವೆರಿಫೈನ ವೆರಿಫೈ ಒ ಟಿ ಪಿಯನ್ನು ವೆರಿಫೈ ಮಾಡಿದ ನಂತರ ಒ ಟಿ ಪಿ ಸಕ್ಸಸ್ ಆದರೆ ಈ ರೀತಿ ಒಂದು ಹೋಮ್ ಪೇಜ್ ಡಿಸ್ಪ್ಲೇ ಆಗುತ್ತೆ. ಈ ಹೋಮ್ ಪೇಜಲ್ಲಿ ಟೀಚರ್ ಪ್ರೊಫೈಲನ್ನು ವೀಕ್ಷಣೆಯನ್ನು ಮಾಡ್ಬೋದು, ಲೆಸನ್ ಪ್ಲಾನನ್ನು ಎಂಟ್ರಿಯನ್ನು ಮಾಡ್ಬೋದು, ಅಸೆಸ್ಮೆಂಟನ್ನು ಇಲ್ಲಿ ನಾವು ಮಾಡ್ಬೋದು ಮತ್ತು ಅಸೆಸ್ಮೆಂಟ್ ಫಾರ್ಮೆಟನ್ನು ಪಡಿಬೋದು. ನೋಡಿ, ನಾನು ನನ್ನ ಕೆ ಜೆ ಡಿ ನಂಬರ್ ಮೂಲಕ ನಾನು ಲಾಗಿನ್ ಆಗಿದ್ದೀನಿ. ಸೊ ನನ್ನ ಒಂದು ನೇಮನ್ನು ತೋರಿಸ್ತಾ ಇದೆ ಮತ್ತು ಯಾವ ಟೈಮಲ್ಲಿ ನಾನು ಲಾಗಿನ್ ಆಗಿದ್ದೀನಿ ಅಂತಕ್ಕಂಥದ್ದನ್ನು ಕೂಡ ತೋರಿಸ್ತಾ ಇದೆ. ನಾನೀಗ lesson plan ಮೇಲೆ ಕ್ಲಿಕ್ಕನ್ನು ಮಾಡ್ತಾ ಮಾಡಿದ್ದೀನಿ. ಸೊ ಲೆಸನ್ ಪ್ಲಾನನ್ನು ಯಾವ ರೀತಿ ನಾನು ಬರೀಬೇಕು ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ಸೊ ಡೇಟನ್ನು ತೋರಿಸ್ತಾ ಇದೆ, ಜುಲೈ ಎರಡು ಸಾವಿರದ ಇಪ್ಪತ್ತೈದು. ನಾನು ಟೆಸ್ಟ್ ಮಾಡೋಣ ಅಂತೇಳಿ ಬ್ಯಾಕಿಗೆ ಏನು ಫಸ್ಟಿಂದಲೇ ಎಂಟ್ರಿ ಮಾಡ್ಕೊಂಬರೋಣ ಅಂತೇಳಿ ನಾನು ಜೂನ್ ತಿಂಗಳಿಗೆ ನಾನು ಎಂಟ್ರಿಯನ್ನು ತೆಗೆದುಕೊಂಡಿನಿ. ಜೂನ್ ತಿಂಗಳನ್ನು ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಸೊ ನಾನು ನೋಡಿ ಇಲ್ಲಿ ಹದಿನಾರನೇ ತಾರೀಕು ಎಂಟ್ರಿಗೆ ನಾನು ತೆಗೆದುಕೊಂಡಿದ್ದೀನಿ. ಅಲ್ಲಿ ಪ್ಲಸ್ ಮಾರ್ಕ್ ಇರ್ತಕ್ಕಂಥದ್ದು, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ತೀನಿ ಆ ಡೇಟಲ್ಲಿ. ಆ ಡೇಟಲ್ಲಿ ಕ್ಲಿಕ್ ಮಾಡಿದ ನಂತರ ಲೆಸನ್ ಫಾರ್ಮೆಟ್ ಈ ರೀತಿ ಓಪನ್ ಆಗುತ್ತೆ. ಈ ಲೆಸನ್ ಫಾರ್ಮೆಟಲ್ಲಿ ನಮ್ಮ ಒಂದು ಕೆ ಜೆ ಡಿ ನಂಬರ್ ಇರುತ್ತೆ, ಜೊತೆಗೆ ನಮ್ಮ ನೇಮು ಕೂಡ ಇರುತ್ತೆ. ಫ್ರಮ್ ಡೇಟ್ ಯಾವತ್ತು ನಾನು ಎಂಟ್ರಿಯನ್ನು ಮಾಡಿದ್ದೀನಿ. ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದು ಟು ಡೇಟ್ ಎಲ್ಲಿ ತನಕ ಅಂತಕ್ಕಂಥದ್ದನ್ನು ಮಾಡಬೇಕು. ಸೊ ನಾನು ಜಸ್ಟ್ ನೋಡೋದಕ್ಕೆ ಮಾಡಿರ್ತಕ್ಕಂಥದ್ದು, ಆಗ ಅದೇ ಡೇಟನ್ನು ನಾನು ಹಾಕ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ನಂತರ ಮೀಡಿಯಮನ್ನು ಬರ್ಕೋಬೇಕು, ಕ್ಲಾಸ್ ಸೆಲೆಕ್ಟನ್ನು ಮಾಡ್ಕೋಬೇಕು. ಆರನೇ ತರಗತಿ ಸೆಲೆಕ್ಟ್ ಮಾಡ್ಕೊಂಡಿನಿ. ನಂತರ ಲ್ಯಾಂಗ್ವೇಜ್ ಗ್ರೂಪನ್ನು ಸೆಲೆಕ್ಟನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿ ಎಲ್ಲ ಒಂದೊಂದೇ ಒಂದೊಂದೇ ಗ್ರೂಪನ್ನು ನಾವು ಇಲ್ಲಿ ಆಯ್ಕೆಯನ್ನು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಲರ್ನಿಂಗ್ ಔಟ್ಕಮ್ಸನ್ನು ನಾವು ಬರೀಬೇಕು. ನಂತರ ಟೀಚಿಂಗ್ ಏಡ್ಸನ್ನು ಮತ್ತು ಟೂಲ್ಸನ್ನು ನಾವು ಇಲ್ಲಿ ಎಂಟ್ರಿಯನ್ನು ಮಾಡೋದಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದು. ಮತ್ತು ಚಾಪ್ಟರನ್ನು ಮತ್ತು ವಿಷಯವನ್ನು ನಾವು ಆಯ್ಕೆಯನ್ನು ಮಾಡ್ಕೋಬೋದು. ಆ್ಯಂಡ್ then ಎಲ್ಲದೂ ಕೂಡ ಇಲ್ಲೇ ಸಿಗುತ್ತೆ ಅಂತಕ್ಕಂಥದ್ದು ಮಾಹಿತಿ. ಮುಂದಿನ ಇಲ್ಲಿ ನೋಡ್ತಾ ಹೋಗೋಣ. ಸೊ ಅದಾದ ನಂತರ ನಾನು ಎಂಟ್ರಿಯನ್ನು ಮಾಡೋದಕ್ಕೆ ಪ್ರಾರಂಭವನ್ನು ಮಾಡಿದ್ದೀನಿ. ಎಂಟ್ರಿಯನ್ನು ಪ್ರಾರಂಭವನ್ನು ಮಾಡೋದಕ್ಕೆ ಮಾಡಿದಾಗ ಸೊ ಎಲ್ಲವನ್ನೂ ಕೂಡ ನಾನು ಅಲ್ಲಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನೋಡ್ಬೋದು. ಆರನೇ ತರಗತಿ ಆಯ್ಕೆಯನ್ನು ಮಾಡ್ಕೊಂಡಿನಿ. ಲ್ಯಾಂಗ್ವೇಜ್ ಗ್ರೂಪ್ ಕನ್ನಡ, ಇಂಗ್ಲೀಷ್ ಮತ್ತು ಹಿಂದಿ ಆಯ್ಕೆಯನ್ನು ಮಾಡ್ಕೊಂಡಿನಿ. ಸಬ್ಜೆಕ್ಟ್ ಕನ್ನಡ, ಕ್ಲಾಸ್ ದೊಡ್ಡವರ ದಾರಿ ಅಂತಕ್ಕಂಥದ್ದು. ಲರ್ನಿಂಗ್ ಔಟ್ಕಮ್ಸನ್ನು ನಾನು ಇಂಗ್ಲೀಷಲ್ಲೇ ಟೈಪ್ ಮಾಡಿದ್ದೀನಿ. ಟೀಚಿಂಗ್ ಏಡ್ಸನ್ನು ಕೂಡ ಇಂಗ್ಲೀಷಲ್ಲೇ ನಾನು ಟೈಪ್ ಮಾಡಿದ್ದೀನಿ. Learning outcomes more than three to five ತನಕ ಬರೀಬೋದು ಲರ್ನಿಂಗ್ ಔಟ್ಕಮ್ಸನ್ನು. ಟೀಚಿಂಗ್ ಏಡ್ಸನ್ನು ಮ್ಯಾಕ್ಸಿಮಮ್ ಮಿನಿಮಮ್ ಐದು, ಮ್ಯಾಕ್ಸಿಮಮ್ ಎಷ್ಟಾದರೂ ಕೂಡ ತಾವು ಎಂಟ್ರಿಯನ್ನು ಮಾಡ್ಬೋದು. ಟೂಲ್ಸನ್ನು ಕೂಡ ಹಾಗೆಯೇ ಎಂಟ್ರಿಯನ್ನು ಮಾಡ್ತಾ ಹೋಗ್ಬೋದು. ಇಲ್ಲಿ ಬ ಡಿಸ್ಕ್ರಿಪ್ಟಿವ್ ಆಗಿ ಬರೀತಕ್ಕಂಥದ್ದು ಏನೂ ಕೂಡ ಇಲ್ಲ, ಎಲ್ಲದೂ ಕೂಡ ಅಲ್ಲಿ ಒಂದು ರೆಡಿ ಫುಡ್ಡು ಫ್ರೇಮ್ ಆಗಿದೆ. ನಾವು ಬಾಕ್ಸನ್ನು ಕ್ಲಿಕ್ ಮಾಡೋದ್ರ ಮೂಲಕ ಸೆಲೆಕ್ಷನ್ನ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ನಮ್ಮ ಕೆಲಸ ಆಗಿರುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವು ಸ್ವಲ್ಪ ರಫ್ ಆಗಿ ಒಂದು ಸ್ಮಾಲ್ ಟಿಪ್ಪಣಿಯನ್ನು ಮಾಡ್ಕೊಂಡಿದ್ರೆ ಆ ಪಾಠಕ್ಕೆ ಸಂಬಂಧಪಟ್ಟಂತೆ ಈಸಿಯಾಗಿ ನಾವು ಲೆಸನ್ ಪ್ಲಾನನ್ನು ಎಂಟ್ರಿಯನ್ನು ಮಾಡ್ತಾ ಹೋಗ್ಬೋದು. ಫಸ್ಟು ಇಂಟ್ರೊಡಕ್ಷನ್ ಫೇಸಲ್ಲಿ ಅವರೇ ಕೆಲವೊಂದನ್ನು ಚಾಯ್ಸನ್ನು ಮಾಡಿಕೊಟ್ಟಿದ್ದಾರೆ. ಸೊ ನಾನು ಅದರಲ್ಲಿ ಸ್ಟೋರಿ ಟೆಲ್ಲಿಂಗನ್ನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀನಿ. ಮತ್ತು ಸಿಂಪಲ್ ಗ್ರೂಪ್ ಆ್ಯಕ್ಟಿವಿಟೀಸ್ನು ಕೂಡ ನಾನು ಮಾಡೋದಕ್ಕೆ ಆಯ್ಕೆಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಸಿಂಪಲ್ ಕ್ವಶನಿಂಗನ್ನು ಕೂಡ ನಾನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀನಿ. ಇನ್ನು ಡೆವಲಪ್ಮೆಂಟ್ ಫೇಸಲ್ಲಿ ಆ್ಯಕ್ಟಿವಿಟಿ ಕಾರ್ಡ್ ವರ್ಕು ಮತ್ತು ರೋಲ್ ಪ್ಲೇಯನ್ನು ನಾನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀನಿ. ಕನ್ಕ್ಲೂಷನ್ ಫೇಸಲ್ಲಿ ಸಮ್ಮರೈಸ್ಡನ್ನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀನಿ. And then connecting to real life ಅಂತಕ್ಕಂಥದ್ದು, ಆಮೇಲೆ ಗ್ರೂಪ್ ಪರ್ಮಿಷನ್ಸನ್ನು ಕೂಡ ನಾನು ಆಯ್ಕೆಯನ್ನು ಮಾಡ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ನಂತರ ಚಾಪ್ಟರ್ ವೈಸ್ ಅಸೆಸ್ಮೆಂಟ್ ಅಂತಕ್ಕಂಥದ್ದೇ, ಅದನ್ನು ಕೂಡ ನಾವು ಚಾಪ್ಟರ್ ವೈಸ್ ಯಾವ ರೀತಿ ಅಸೆಸ್ಮೆಂಟನ್ನು ಮಾಡ್ತೀನಿ ಅಂತಕ್ಕಂಥದ್ದು ನಾವು ಇಲ್ಲಿ ಎಂಟ್ರಿಯನ್ನು ಕೂಡ ನಾವು ಮಾಡ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಈ ರೀತಿ ಒಂದು lesson plan ಒಂದು ಡಿಸೈನ್ ಆಗಿ ಇರುತ್ತೆ. ಆ ಡಿಸೈನಲ್ಲಿ ನಾವು ಎಷ್ಟು ಬೇಕಷ್ಟು ಎಂಟ್ರಿಯನ್ನು ಮಾಡ್ಕೊತ ಹೋಗ್ತಕ್ಕಂಥದ್ದು ಅಂತಕ್ಕಂಥದ್ದು. ಇಲ್ಲಿ ನಾಲ್ಕು ವಿಂಗನ್ನು ನಾವು ಇಲ್ಲಿ ಮೇಯ್ನ್ ಲೆಸನ್ ಪ್ಲಾನಿಗೆ ಸಂಬಂಧಪಟ್ಟಂತೆ ನಾವು ಕಾಣ್ಬೋದು. ಉಳಿದಂತೆ ನಾವು ಕೆಲವೊಂದು ಅದಕ್ಕೆ ತರಗತಿ ವಿಷಯವಾರು ಇಂಥ ಒಂದು ಸಾಮಾನ್ಯ ಮಾಹಿತಿಯನ್ನು ಕೂಡ ನಾವು ಫಿಲ್ ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ನಂತರ ಕೆಳಗಡೆ ಇಲ್ಲಿ ನೋಡ್ಬೋದು, ಸೇವ್ ಅಂತಕ್ಕಂಥದ್ದು, ಕ್ಯಾನ್ಸಲ್ ಅಂತಿದೆ. ಬರೆದಿರ್ತಕ್ಕಂಥದ್ದು ಕ್ಯಾನ್ಸಲ್ ಮಾಡೋದಾದರೆ ಕ್ಯಾನ್ಸಲ್ ಮಾಡ್ಬೋದು, ಇಲ್ಲ ಸೇವ್ ಮಾಡ್ತೀನಿ ಅಂತೇಳಿದರೆ ಸೇವನ್ನು ತಾವು ಕೊಡ್ಬೋದು. ಸೇವನ್ನು ಕೊಟ್ಟ ನಂತರ ಈ ರೀತಿ ತೋರಿಸುತ್ತೆ, lesson plan save or cancel ಅಂತ. Are you sure want to save the lesson plan ಅಂತಕ್ಕಂಥದ್ದು. ಸೇವನ್ನು ತಾವು ಕೊಟ್ಟರೆ ಅಲ್ಲಿ ಸೇವ್ ಆಗಿರುತ್ತೆ. ಸೇವ್ ಆದ ನಂತರ ಈ ರೀತಿ ಹದಿನಾರನೇ ತಾರೀಕಲ್ಲಿ ತಮ್ಮ ಒಂದು ಲೆಸನ್ ಪ್ಲಾನು ಸೇವ್ ಆಗಿರ್ತಕ್ಕಂಥದ್ದನ್ನು ತಾವೇನು ಮಾಡ್ಬೋದು, ಅಲ್ಲಿ ವೀಕ್ಷಣೆಯನ್ನು ಮಾಡ್ಬೋದು. ಮತ್ತು ಅದೇ ಲೆಸನ್ ಪ್ಲಾನನ್ನು ಏನಾದ್ರು ಕೂಡ ಅಪ್ಡೇಟನ್ನು ಮಾಡೋದಿದ್ದರೆ ಈ ರೀತಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಅಪ್ಡೇಟನ್ನು ಮಾಡ್ಬೋದು, ಡಿಲೀಟನ್ನು ಮಾಡ್ಬೋದು, ಕ್ಲೋಸನ್ನು ಕೂಡ ಮಾಡ್ಕೊಳ್ತಾ ಹೋಗ್ಬೋದು ಅಂತಕ್ಕಂಥದ್ದು. ಇದಾದ ನಂತರ ಇದು ಸಂಬಂಧಪಟ್ಟಂಥ ಶಾಲೆಯ ಏನು SATS ಯೂಸರ್ ಲಾಗಿನಲ್ಲಿ ಎಚ್ ಎಮ್ ಅವರು ಇದನ್ನು ಅಪ್ರೂವಲನ್ನು ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ ಅಂತಕ್ಕಂಥದ್ದು. ಮುಂದಿನ ವಿಡಿಯೋದಲ್ಲಿ ಯಾವ ರೀತಿ ಹೆಡ್ ಮಾಸ್ಟರ್ ಇದನ್ನು ಅಪ್ರೂವಲನ್ನು ಮಾಡಬೇಕು, ಅಪ್ರೂವಲ್ ಮಾಡಿದ ನಂತರ ಮತ್ತೆ ನಾವು ಲೆಸನ್ ಪ್ಲಾನಲ್ಲಿ ಏನನ್ನ ವೀಕ್ಷಣೆಯನ್ನು ಮಾಡ್ಬೋದು ಅಂತಕ್ಕಂಥ ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಎಲ್ರಿಗೂ ಕೂಡ ಹೊಸದೇ, ನಮಗೂ ಮತ್ತು ನಿಮಗೂ ಸ್ವಲ್ಪ ಪ್ರಿಪ್ರೇಷನ್ ಇದಕ್ಕೆ ಬೇಕಾಗುತ್ತೆ. ಇಲ್ಲಿ ಒಂದು ಆಲ್ಮೋಸ್ಟ್ ಆಲ್ ಇಂಗ್ಲೀಷಲ್ಲೇ ಫಿಲಪ್ ಮಾಡೋದಕ್ಕೆ ಅವಕಾಶ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಕನ್ನಡ ಮಾಧ್ಯಮದಲ್ಲೂ ಕೂಡ ಫಿಲ್ ಮಾಡೋದಕ್ಕೆ ಅವಕಾಶಗಳು ಇಲ್ಲಿ ಸಿಗ್ಬೋದು ಅಥವಾ ಆಲ್ರೆಡಿ ಅಪ್ಡೇಟ್ ಕೂಡ ಆಗ್ತಾ ಇರ್ಬೋದು ಅಂತಕ್ಕಂಥ ಒಂದು ಮಾಹಿತಿನ ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡೋದಕ್ಕಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.